ಜನರಲ್ಲಿ ಮಾನಸಿಕ ಕಾಯಿಲೆ ಬಗ್ಗೆ ಇರುವ ಅಪನಂಬಿಕೆ ಹೋಗಲಾಡಿಸಲು ಇಂದು ಸ್ಕಿಜೋಫ್ರೇನಿಯಾ ದಿನ ಆಚರಿಸಲಾಗುತ್ತಿದೆ. ಈ ವರ್ಷದ ಘೋಷವಾಕ್ಯ ಸಮುದಾಯದ ಕರುಣಾ ಶಕ್ತಿ ಆಚರಣೆಯಾಗಿದೆ.
ಸಮುದಾಯ ಕರುಣೆಯ ಶಕ್ತಿಯನ್ನು ಆಚರಿಸೋಣ. ಸ್ಕಿಜೋಫ್ರೇನಿಯಾ ಕಾಯಿಲೆ ಮಾನಸಿಕ ರೋಗದಲ್ಲಿ ಒಂದು ತೀವ್ರ ಥರದ ಮಾನಸಿಕ ಕಾಯಿಲೆಯಾಗಿದೆ.
ದೂರದರ್ಶನದೊಂದಿಗೆ ಮನೋಲಯ ಆಸ್ಪತ್ರೆಯ ಮಾನಸಿಕ ಮತ್ತು ನರರೋಗ ತಜ್ಞ ಡಾ ಮನೋವಿಜಯ ಕಳಸಗೊಂಡ, ಜನರಲ್ಲಿ ಮಾನಸಿಕ ಕಾಯಿಲೆ ಬಗ್ಗೆ ಇರುವ ಅಪನಂಬಿಕೆ ಹೋಗಲಾಡಿಸಲು ಈ ದಿನ ಆಚರಿಸಲಾಗುತ್ತದೆ ಎಂದು ಹೇಳಿದರು.
ಅದರ ಲಕ್ಷಣಗಳು ಮುಖ್ಯವಾಗಿ ಅಶರೀರವಾಣಿಗಳು ಕೇಳಿಬರೋದು, ಯಾರಿಗೂ ಕಾಣದಿರೋ ದೃಶ್ಯವನ್ನು ಕಾಣೋದು, ಅಪಾರವಾದ ತಪ್ಪು ಕಲ್ಪನೆಗಳು ಅಥವಾ ಗಾಢ ಅಪನಂಬಿಕೆಗಳು, ಅವರ ಸ್ವಚ್ಛತೆಯನ್ನು ಕಾಪಾಡದುಕೊಳ್ಳೋದು, ಈ ಥರದ ವಿಷಯಗಳು ಆ ಜನ ರೋಗಗಳು ಕಂಡುಬರುತ್ತೆ.
ಸ್ಕಿಜೋಫ್ರೇನಿಯಾ ಎನ್ನುವುದು ತೀವ್ರ ತರಹದ ಮಾನಸಿಕ ಕಾಯಿಲೆಯಾಗಿದ್ದು, ವ್ಯಕ್ತಿಗೆ ಅಶರೀರವಾಣಿ ಕೇಳುವುದು, ಯಾರಿಗೂ ಕಾಣದ ದೃಶ್ಯ ತನಗಷ್ಟೇ ಕಾಣುವುದು, ತಪ್ಪು ಕಲ್ಪನೆ, ಅಪನಂಬಿಕೆ ಸೇರಿದಂತೆ ಲಕ್ಷಣಗಳು ಕಂಡುಬರುತ್ತವೆ.
ನಾವು ಈ ಥರದ ರೋಗಿಗಳನ್ನು ಸರಿಯಾದ ಆರೈಕೆ ಮಾಡಿದಲ್ಲಿ ಅವರು ಕೂಡ ಸಂಪೂರ್ಣವಾಗಿ ಗುಣಮುಖರಾಗಿ ಸಮಾಜದಿಂದ ಬದುಕಬಹುದು.
ಇದು ಗುಣಮುಖವಾಗದ ಕಾಯಿಲೆ ಅಲ್ಲ. ಸೂಕ್ತ ಚಿಕಿತ್ಸೆ ಹಾಗೂ ಆರೈಕೆ ದೊರೆತಲ್ಲಿ ವ್ಯಕ್ತಿ ಚೇತರಿಸಿಕೊಳ್ಳಲು ಸಾಧ್ಯ ಎಂದರು.
ಹಾಗಾಗಿ ನಾವೆಲ್ಲರೂ ಸೇರಿ ಈ ಮಾನಸಿಕ ಆರೋಗ್ಯದ ಅರಿವನ್ನು ಜಾಗೃತಿಗೊಳಿಸೋಣ. ಸ್ಕಿಜೋಫ್ರೇನಿಯಾ ಕಾಯಿಲೆಯಿಂದ ತೊಂದರೆಗೊಳಗಾಗುತ್ತಿರುವ ವ್ಯಕ್ತಿಗಳಿಗೆ ಸರಿಯಾದ ಮಾರ್ಗದರ್ಶನ ಮತ್ತು ಆರೈಕೆಯನ್ನು ನೀಡೋಣ.
ಇವತ್ತು ವರ್ಲ್ಡ್ ವೈಡಲ್ಲಿ ಸ್ಕಿಜೋಫ್ರೇನಿಯಾ
ಆಸ್ಪತ್ರೆಯ ಆಪ್ತ ಸಮಾಲೋಚಕ ನರೇಂದ್ರ, ಚಿತ್ತ ವಿಕಲತೆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ, ಆಪ್ತ ಸಮಾಲೋಚನೆ ಪಡೆಯದೆ ಜನರು ವಿನಾಕಾರಣ ಜೀವ ಕಳೆದುಕೊಳ್ಳುತ್ತಿದ್ದು, ಚಿಕಿತ್ಸೆ ಪಡೆದರೆ ಅದರಿಂದ ಗುಣಮುಖರಾಗಬಹುದು ಎಂದು ಹೇಳಿದರು.
ಇದರ ಅರ್ಥ ಕನ್ನಡದಲ್ಲಿ ಚಿತ್ತವಿಕಲತೆ ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ವರ್ಷಕ್ಕೆ ಸುಮಾರು 10 ಲಕ್ಷ ಸ್ಕಿಜೋಫ್ರೇನಿಯಾದಲ್ಲಿ ರೋಗದಲ್ಲಿ ಬಳಲ್ತಾ ಇದ್ದಾರೆ. ಸರಿಯಾದ ಆರೈಕೆ ಮತ್ತು ಆಪ್ತ ಸಮಾಲೋಚನೆ ಇಲ್ಲದೆ ಮತ್ತು ಜಾಗೃತಿ ಇಲ್ಲದೆ ಸುಮಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಅದಕ್ಕಾಗಿ ಈ ದಿನವನ್ನು ಇಡೀ ವಿಶ್ವದಲ್ಲಿ ಸ್ಕಿಜೋಫ್ರೇನಿಯಾ ದಿನವನ್ನು ಆಚರಿಸಲಾಗುತ್ತದೆ.
ಬಟ್ ಈ ಒಂದು ಸ್ಕಿಜೋಫ್ರೇನಿಯಾವನ್ನು ಇದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಅಂತ ಅನ್ಕೊಂಡಿದ್ದಾರೆ ತುಂಬಾಷ್ಟು ಜನ.
ನಿಮ್ಹಾನ್ಸ್ ಸಿಬ್ಬಂದಿ ಅಶೋಕ, ಪ್ರತಿ 100 ಜನರಲ್ಲಿ ಒಬ್ಬರಿಗೆ ಸ್ಕಿಜೋಫ್ರೇನಿಯಾ ಕಾಯಿಲೆ ಕಾಣಿಸಿಕೊಳ್ಳಲಿದೆ.
ಇದನ್ನ ಸಾಮಾನ್ಯ ಜನರು ಈ ಒಂದು ಕಾಯಿಲೆಯಿಂದ ಬಳಲುತ್ತಿರೋದು ಗೊತ್ತಿದಾಗ ಅವರಿಗೆ ಏನನ್ಸುತ್ತೆ ಅಂದ್ರೆ ಯಾರೋ ಮಾಟ ಮಾಡಿಸಿದ್ದಾರೆ, ಮಂತ್ರ ಮಾಡಿಸಿದ್ದಾರೆ ಅಂತ ಈ ಥರ ಒಂದು ಕಲ್ಪನೆಗಳಿವೆ.
ತ್ವರಿತಗತಿಯಲ್ಲಿ ಚಿಕಿತ್ಸೆ ಪಡೆದರೆ ಗುಣಮುಖರಾಗಲು ಸಾಧ್ಯ. ಹೀಗಾಗಿ ಸಮುದಾಯದಲ್ಲಿ ಅರಿವು ಮೂಡಿಸುವ ಅಗತ್ಯವಿದೆ ಎಂದರು.
ಇದು ಆ್ಯಕ್ಚುಲ್ ಆಗಿ ಇದು ಒಂದು ಸಿವಿಯರ್ ಮೆಂಟಲ್ ಡಿಸಾರ್ಡರ್ ಆಗಿರೋದ್ರಿಂದ ಇದೊಂದು ಗುರುತಿಸ.